ಶ್ರೀ ಗುರುಗಣಾಧಿಪತಯೇ ನಮಃ.
YakshaMandhara ಇದು ಯಕ್ಷ ಕಲಾವಿದರ ಸಾಧನೆ ಮತ್ತು ಜೀವನಗಾಥೆಯ ಅನಾವರಣ. ಇಂದಿನ ನಮ್ಮ ಯಕ್ಷ ಸಾಧಕರು ಬಡಗುತಿಟ್ಟಿನ ಹಿರಿಯ ಸಂಪ್ರದಾಯಬದ್ಧ ಹಿರಿಯ ವೇಷಧಾರಿ ಮಂದಾರ್ತಿ ಮೇಳದ ಕಲಾವಿದರಾದ Mandarthi Raghuram ಮಡಿವಾಳರು. ಇವರು ಉಡುಪಿ ಜಿಲ್ಲೆಯ ಮಂದಾರ್ತಿಯಲ್ಲಿ ಶ್ರೀಯುತ ಕುಷ್ಠ ಮಡಿವಾಳ ಮತ್ತು ಲಚ್ಚ ಮಡಿವಾಳ್ತಿಯವರ ಪುಣ್ಯಗರ್ಭದಲ್ಲಿ ದಿನಾಂಕ 30 ಅಕ್ಟೋಬರ್ 1960ರಲ್ಲಿ ಜನಿಸಿದರು. ಆ ಕಾಲದಲ್ಲಿ ಇವರ ತಂದೆ ಕುಷ್ಠ ಮಡಿವಾಳರು ಮಂದಾರ್ತಿ ಮೇಳದಲ್ಲಿ ಗಣಪತಿ ಪೆಟ್ಟಿಗೆ ಹೊರುವ ಕೆಲಸವನ್ನು ನಿರ್ವಹಿಸುತ್ತಿದ್ದರು. ಆದ್ದರಿಂದಲೇ ಬಾಲ್ಯದಲ್ಲಿಯೇ ಇವರಿಗೆ Yakshaghana ದ ಕುರಿತು ಆಸಕ್ತಿ ಇದ್ದಿತ್ತು. ಐದನೆಯ ತರಗತಿಯವರೆಗೆ ವಿದ್ಯಾಭ್ಯಾಸ ಮುಗಿಸಿದ ಇವರು ತನ್ನ 11ನೆಯ ವಯಸ್ಸಿನಲ್ಲಿ ತನ್ನ ತಂದೆ ತಾಯಿಯವರ ಅಭಿಲಾಷೆಯಂತೆ ಉಡುಪಿಯ Yakshaghana ಕೇಂದ್ರವನ್ನು ಸೇರಿಕೊಂಡು ಗುರುಗಳಾದ ದಶವತಾರಿ ದಿವಂಗತ ವೀರಭದ್ರ ನಾಯ್ಕರು, ಹಿರಿಯಡ್ಕ ಗೋಪಾಲರಾಯರು, ನೀಲಾವರ ರಾಮಕೃಷ್ಣಯ್ಯನವರಂತಹ ಅಗ್ರಮಾನ್ಯರ ಗುರುತನದಲ್ಲಿ 3 ವರ್ಷಗಳ ಕಾಲ Yakshaghana ದ ಹೆಜ್ಜೆಗಾರಿಕೆ, ಸಾಂಪ್ರದಾಯಿಕ ರಂಗನಡೆ, ಮಾತುಗಾರಿಕೆ, ಪ್ರಸಂಗ ಜ್ಞಾನ, ಪಾತ್ರ ನಿರ್ವಹಣೆ ಸೇರಿದಂತೆ Yakshaghana ದ ವಿವಿಧ ವಿಭಾಗದಲ್ಲಿ ಯಕ್ಷ ಶಿಕ್ಷಣವನ್ನು ಪಡೆದರು. ಉಡುಪಿ ಬಸವನಾಯಕರ ಪ್ರೇರಣೆಯಿಂದ ಗುರು ವೀರಭದ್ರ ನಾಯಕರ ಮಾರ್ಗದರ್ಶನದಲ್ಲಿ ಬಡಗಿನ ಸಾಂಪ್ರದಾಯಿಕ ಶೈಲಿಯನ್ನು ಮೈಗೂಡಿಸಿಕೊಂಡರು. ಜೋಡಾಟಗಳಲ್ಲಿ ಅತಿ ಎತ್ತರದ ಮುಂಡಾಸುಗಳನ್ನು ಕಟ್ಟಿ ಇವರು ಅಪ್ಪರದಿಂದ ರಂಗಪ್ರವೇಶಗೈಯುತ್ತಿದ್ದಂತೆ ರಂಗಸ್ಥಳದ ಮೇಲೆ ಕಟ್ಟಿದ್ದ ಪರದೆಯನ್ನು ಇನ್ನಷ್ಟು ಎತ್ತರಕ್ಕೆ ಏರಿಸುತ್ತಿದ್ದುದು ವಿಶೇಷವಾಗಿತ್ತು. ಮಂದಾರ್ತಿ ಮೇಳದಲ್ಲಿ ಪ್ರಪ್ರಥಮ ಬಾರಿಗೆ ಗೆಜ್ಜೆ ಕಟ್ಟಿ ರಂಗಪ್ರವೇಶ ಮಾಡಿದ ಇವರು ಬಾಲಗೋಪಾಲ ಮೊದಲಾದ ವೇಷಗಳನ್ನು ನಿರ್ವಹಿಸುತ್ತಾ ಹಂತ ಹಂತವಾಗಿ ಮೇಲೇರಿದರು. ನಂತರ ಬಡಗುತಿಟ್ಟಿನ ಸುಪ್ರಸಿದ್ಧ ಮೇಳಗಳಾದ ಇಡಗುಂಜಿ, ಕಮಲಶಿಲೆ, ಸೌಕೂರು, ಪೆರ್ಡೂರು ಮೇಳಗಳಲ್ಲಿ ಸೇವೆ ಸಲ್ಲಿಸಿದ ಇವರು ಸುದೀರ್ಘ 35 ವರ್ಷಗಳಿಂದ ಮಂದಾರ್ತಿ ಮೇಳದಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಪ್ರಸ್ತುತ ಕೆಲವು ವರ್ಷಗಳಿಂದ ಎರಡನೆಯ ವೇಷಧಾರಿಯಾಗಿ ಶ್ರೀದೇವಿಯ ಕಲಾ ಕೈಂಕರ್ಯವನ್ನು ಮುಂದುವರಿಸುತ್ತಾ ಸುದೀರ್ಘ 46 ವರ್ಷಗಳ ಯಕ್ಷ ತಿರುಗಾಟವನ್ನು ಪೂರೈಸಿದ್ದಾರೆ. ನೀಲಕಾಯ ಮತ್ತು ಸದೃಢವಾದ ಶರೀರ, ಗಂಭೀರ ನಿಲುವು, ಗಜಗಾಂಭೀರ್ಯದ ಹೆಜ್ಜೆಗಾರಿಕೆ, ಸ್ಪಷ್ಟವಾದ ಸ್ವರಭಾರವನ್ನು ಹೊಂದಿರುವ ಇವರ ಶಲ್ಯ, ವೀರಮಣಿ, ದುರ್ಜಯ, ಜಾಂಬವ, ಋತುಪರ್ಣ, ಕಮಲಭೂಪ, ಹಿರಣ್ಯಕಶಿಪು, ಭೀಮ, ಯಮ ಮೊದಲಾದ ಪಾತ್ರಗಳಲ್ಲಿ ರಂಗಸ್ಥಳದಲ್ಲಿ ರೋಮಾಂಚನಕಾರಿ ವಾತಾವರಣವನ್ನು ಮೂಡಿಸಬಲ್ಲ ಇವರು Yakshaghana ದ ಯುಗ ಪ್ರವರ್ತಕ ದಿವಂಗತ ಕಾಳಿಂಗ ನಾವಡ, ಮಲ್ಪೆ ಶಂಕರನಾರಾಯಣ ಸಾಮಗ, ದಿವಂಗತ ಕುಮಟ ಗೋವಿಂದ ನಾಯಕ, ದಿವಂಗತ ಕೆರೆಮನೆ ಶಂಭು ಹೆಗಡೆ, ಎಂಎ ನಾಯಕ, ಗೋಡೆ ನಾರಾಯಣ ಹೆಗಡೆಯವರಂತಹ ಯಕ್ಷ ದಿಗ್ಗಜರೊಂದಿಗೆ ಪಾತ್ರ ನಿರ್ವಹಿಸಿ ಸೈ ಎಣಿಸಿಕೊಂಡಿದ್ದಾರೆ. ನಾಡಿನಾದ್ಯಂತ Yakshaghana ಪ್ರದರ್ಶನವನ್ನು ನೀಡಿ Yakshaghana ಕಲಾಭಿಮಾನಿಗಳ ಪ್ರೀತಿ ಮತ್ತು ಮನ್ನಣೆಗೆ ಪಾತ್ರರಾಗಿರುವ ಇವರಿಗೆ ಕನ್ನಡ ವಾರ್ತಾ ಮತ್ತು ಪ್ರಚಾರ ಇಲಾಖೆ ಬೆಂಗಳೂರು, ಕನ್ನಡ ಸಂಘ ದೆಹಲಿ, ಸುಮಕೃಷ್ಣ ಪ್ರಶಸ್ತಿ, ಮಡಿವಾಳ ಸಂಘ, ರಂಗಸ್ಥಳ ಪ್ರಶಸ್ತಿ ಸೇರಿದಂತೆ ಅನೇಕ ಸಂಘ ಸಂಸ್ಥೆಗಳು ಗುರುತಿಸಿ ಗೌರವಿಸಿದೆ. ಸರಳ ಮತ್ತು ಸಜ್ಜನರಾದ ಇವರು ಮಂದಾರ್ತಿಯಲ್ಲಿ ಸ್ವಲ್ಪ ಕೃಷಿ ಕಾಯಕದೊಂದಿಗೆ ಪತ್ನಿ, ಇಬ್ಬರು ಗಂಡು ಮಕ್ಕಳು ಮತ್ತು ಇಬ್ಬರು ಹೆಣ್ಣು ಮಕ್ಕಳೊಂದಿಗೆ ಸುಖ ಸಂತೃಪ್ತ ಜೀವನವನ್ನು ನಡೆಸುತ್ತಿದ್ದಾರೆ. ಇವರ ಮುಂದಿನ ವೃತ್ತಿ ಮತ್ತು ವೈಯಕ್ತಿಕ ಬದುಕು ಸುಗಮವಾಗಿ ಸಾಗಲಿ. ಇವರಿಗೆ ಜಗನ್ಮಾತೆ ಮಂದಾರ್ತಿ ಶ್ರೀ ದುರ್ಗಾ ಪರಮೇಶ್ವರಿ ತಾಯಿಯು ಸರ್ವ ಸಂಪದವನ್ನು ನೀಡಿ ಕಾಪಾಡಲಿ ಎನ್ನುವುದು ನಮ್ಮ YakshaMandhara ದ ಶುಭ ಹಾರೈಕೆ.
ಏನಯ್ಯ ಕರ್ಣ? ಕರ್ಮ ಪ್ರತಿಯೊಂದು ಕಾರ್ಯವನ್ನು ಕಾಣುತ್ತಾ ಇದ್ದೀಯ. ಪಾರ್ಥಪುತ್ರ ಅಭಿಮನ್ಯು ಕುರುಸೇನೆಯನ್ನೇ ಗಾರುಗಿಳಿಸುತ್ತಾ ಇದ್ದಾರೆ. ಆದರೆ ಕೌರವರಿಗೆ ಮಾತು ಕೊಟ್ಟಿದ್ದೇನೆ, ಇಂದಿನ ಯುದ್ಧದಲ್ಲಿ ನಮ್ಮ ಬಾಳಿಗೆ ಜಯ ಲಭಿಸ್ತದೆ. ಆ ಮಾತನ್ನು ಉಳಿಸಿಕೊಳ್ಳುವುದು ಸುಲಭ ಸಾಧ್ಯ ಅಲ್ಲ. ಆ ಮಾತು ಉಳಿಯಬೇಕಿದ್ರೆ ನಿನ್ನ ಪೂರ್ಣ ರೀತಿಯ ಸಹಕಾರದ ಅವಶ್ಯಕತೆ ಉಂಟು.
ಅಂದ್ರೆ ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು ಮಲ್ಲಯ್ಯ? ನಾನು ಹೇಳುವ ಮಾತು ಕೇಳು.
ಕಾಣಿಸದೆ ಕೆಂಗರೆಯಲ್ಲಿ
ಹೇಗೆ ಆಗಲಿ ಏನೇ ಆಗಲಿ ಇಂದು ನಮ್ಮ ಬಾಳಿಗೆ ಜಯ ಆಗಲೇಬೇಕು. ಆದ್ದರಿಂದ ನೀನು ಮಾಡಬೇಕಾದ ಕಾರ್ಯ ಏನು ಗೊತ್ತಾ?
ಏನು?
ನಾವೆಲ್ಲ ಒಟ್ಟಾಗಿ ಮುಂದೆ ನಿಂತು ಯುದ್ಧ ಮಾಡ್ತಾ ಇರ್ತೇವೆ. ಹಿಂಬದಿಯಲ್ಲಿ ನಿನ್ನ ರೂಪ ಅವನಿಗೆ ತೋರಲೇಬಾರದು. ಅವನ ಕೈಯಲ್ಲಿ ಹಿಡಿದಂತಹ ಚಾಪವನ್ನು ಮುಕ್ಕಡಿ ಮಾಡು.
ಮುಕ್ಕಡಿಯ ಯಾಕೆ ಮಾಡಬೇಕು?
ಎರಡು ತುಂಡು ಮಾಡದೆ ಜೋಡಿಸಿ ಹಿಡಿದು ಯುದ್ಧ ಮಾಡುವಂತಹ ಚಾಕಚಕ್ಯತೆ ಅವರಲ್ಲಿ ಉಂಟು. ಮೂರು ತುಂಡಾದ್ರೆ ಜೋಡಿಸುವುದಕ್ಕಾಗುವುದಿಲ್ವಲ್ಲ. ಆದ್ದರಿಂದ ಮೂರು ತುಂಡು ಮಾಡಿದರೆ ಖಂಡಿತ ನಮ್ಮ ಪಾಲಿಗೆ ಜಯ.
ನೀವು ಗುರುಗಳು ಇಂತಹೇ ಸತ್ಯವು ಎಮಗೆ, ನೀವು ಗುರುಗಳು ಇಂತಹೇ ಸತ್ಯವು ಎಮಗೆ, ಬೇಡಬಹುದೇ ಸ್ವಾಮಿ ಎಂತನ ಕರ್ಣ, ಬೇಡಬಹುದೇ ಸ್ವಾಮಿ ಎಂತನ ಕರ್ಣ.
ಆಚಾರ್ಯ ದ್ರೋಣರೇ, ಇಷ್ಟು ಹೊತ್ತಿಗೆ ಬಂದುಕೊಂಡು ನೀವು ಇಂತಹ ಮಾತುಗಳನ್ನು ಆಡ್ತೀರಿ ಎನ್ನುವ ನಿರೀಕ್ಷೆ ನನಗಿಲ್ಲದೆ ಹೋಯಿತು.
ಏನು ನಮಗೆ ಜಯ ಆಗಬೇಕಷ್ಟೇ. ಈಗ
ಇಲ್ಲದೆ ಹೋದ್ರೆ ತಾವು ಗುರುಗಳು, ಗುರು ಎನ್ನುವ ಪದಕ್ಕೆ ಪವಿತ್ರವಾದಂತಹ ಸ್ಥಾನ ಇದೆ, ಬೆಲೆ ಇದೆ.
ಸ್ಥಾನ ಇದೆ, ಹೌದು
ಗು ಅಂತ ಹೇಳಿದ್ರೆ ಅಂಧಕಾರ, ರು ಅಂತ ಹೇಳಿದ್ರೆ ಹೋಗಲಾಡಿಸುವವ.
ಹೌದು.
ಅಜ್ಞಾನ ಎನ್ನುವ ಅಂಧಕಾರವನ್ನ ಹೋಗಲಾಡಿಸಿ ಸುಜ್ಞಾನದ ಬೆಳಕನ್ನ ಕರುಣಿಸುವವನೇ ಗುರು.
ಈಗ ಏನಾಯ್ತು
ಅಂತಹ ಗುರುಸ್ಥಾನಕ್ಕೆ ಅಪಚಾರ ಮಾಡುವಲ್ಲಿ ತಾವು ಮುಂದಾಗಿದ್ದೀರಿ.
ಅಂದ್ರೆ?
ಇಲ್ಲದೇ ಇದ್ರೆ ರೂಪುಗಾಣದ ಹಿಂಗಡೆಯಲ್ಲಿ ನಿಂತು ಆ ಹುಡುಗನ ಚಾಪವನ್ನ ಮುಕ್ಕಡಿ ಮಾಡಬೇಕು.
ಹೌದು.
ಮಹಾಭಾರತ ಸಂಗ್ರಾಮ ಆರಂಭವಾಗುವ ಮೊದಲೇ ತಾವು ಆಡಿದಂತಹ ಮಾತು, ಕುರುಕ್ಷೇತ್ರ ಪುಣ್ಯಕ್ಷೇತ್ರ ಗಣ್ಯಕ್ಷೇತ್ರ, ಯಾವುದೇ ಕಾರಣಕ್ಕೂ ಅಧರ್ಮ ನಡೆಯಬಾರದು.
ಏನು?
ಇವತ್ತು ನಾವು ಅಧರ್ಮದ ಮಾರ್ಗವನ್ನು ಅನುಸರಿಸಿ ಆ ಹುಡುಗರನ್ನ ಅಲ್ಲ, ಆ ಹುಡುಗರ ಚಾಪವನ್ನ ಮುಕ್ಕಡಿ ಮಾಡಿದೆವು ಅಂತ ಆದ್ರೆ ಅದರಿಂದ ನಮಗೆ ದೋಷ ಪಾಪ ಬರುವುದಿಲ್ಲವೇ?
ಪಾಪ ನಮಗ ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಅಧರ್ಮ ನಡೆಯಕೂಡದು ಹೇಳಿದ್ದೇನೋ ಸತ್ಯ.
ಹೌದು.
ಆದ್ರೆ ಜಯ ಆಗಬೇಕಿದ್ರೆ ಆ ಧರ್ಮವನ್ನು ಅವಲಂಬಿಸಬೇಕು. ಒಬ್ಬ ವೈರ್ಯನಾದರೂ ಹೆಗಲೇರಿಸಿಕೊಳ್ಳಬಹುದು. ಇದು ಯುದ್ಧ ನೀತಿ. ಒಮ್ಮೆ ಇವರನ್ನು ಕೊಂದರೆ ಅಥವಾ ಚಾಪ ಮುಕ್ಕಡಿ ಮಾಡಿದರೆ ಆದ್ರಿಂದ ನಿನ್ನ ಬಾಲಿಗೆ ಪಾಪ ಬರುವುದಕ್ಕೆ ಸಾಧ್ಯವೇ ಇಲ್ಲ. ಈ ಹಸ್ತಿನಾವತಿಯ ಸಾಮ್ರಾಜ್ಯ ಅಧಿಕಾರ ನಿನಗೆ ಬೇಕಾ?
ಅಗತ್ಯ ಇಲ್ಲ.
ನನಗನಗ ಬೇಕಾ? ಹಾಗಿದ್ರೆ ನಾವು ಶ್ರಮ ಬಿಡುವುದು ಯಾರಿಗಾಗಿ?
ಕೌರವರಿಗಾಗಿ.
ಅವನ ಏಳಿಗೆಗಾಗಿ. ಯಾವ ಪಾಪ ಬರಲಿ ಅವನೇ ಹೊಣೆ ಆಗುತ್ತಾನೆ.
ಹೌದಾ?
ಆದ್ದರಿಂದ ಮಾಡುವ ಯುದ್ಧ.
ದೊರೆಯಳು ಹೆಸರಾಂತ ಮಂದಾರ್ತಿ ಕ್ಷೇತ್ರದಿ, ದೊರೆಯೋಳು ಹೆಸರಾಂತ ಮಂದಾರ್ತಿ ಕ್ಷೇತ್ರದಿ, ಸ್ಥಿರವಾಗಿ ನೆಲೆಸಿಯ ದುರ್ಗಾ ಪರಮೇಶ್ವರಿಗೆ ಮಂಗಲು ಜಯ ಜಯತೋ ಜಯತೋ ಜಯ ಮಂಗಲು ಜಯ ಜಯತೋ.